ಸಿಕ್ಕು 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 ಬಾರೆ ಸೊಕ್ಕು ಸುಂದರೇ.
ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Mr. Ak Kannadiga. So ಇವತ್ತು ತುಂಬ ದಿನಗಳ ನಂತರ ಮೋಟೋ ವ್ಲಾಗಿಂಗ್ಗೆ ಮತ್ತೆ ಬಂದಿದ್ದೀನಿ. ಸೊ ಈಗ ಬನ್ನಿ, ಒಳ್ಳೆ ಲೊಕೇಶನ್ಗೆ ಅಲ್ಲಿ ಒಂದು ಮೇಲಿದೆ ಜಾಗ, ಇಲ್ಲಿ APMC ಮೇಲೆ ಒಂದು ಒಳ್ಳೆ ಜಾಗ ಇದೆ. ನನಗೆ ಇಲ್ಲಿ ಸೈಲೆನ್ಸ್ ಬೇಕು ಮಾತಾಡೋದಕ್ಕೆ. ಸೊ ಅದಕ್ಕೆ ಅಲ್ಲಿಗೆ ಹೋಗೋಣ. ಅಲ್ಲ ಗುರು, ಈತ ಯಾರು ಗುರು ಇವನು ಅಡ್ಡ ಬಂದ್ಕೊಂಡು ನನ್ನೇ ಮಕ್ಕ ನೋಡ್ತಾನಲ್ಲ. ಸೊ ಗೈಸ್, ಈಗ ಇಲ್ಲೇ ಹೋಗಿದ್ದೀವಿ. ಸೊ ಎಲ್ಲರೂ ಹೇಳ್ದಾಗೆ ಭಾಳ ದಿನಗಳಾದಮೇಲೆ ಬಂದಿದ್ದೀನಿ, ದಯವಿಟ್ಟು ಕ್ಷಮಿಸಿ, ಇದು ನನ್ನಿಂದ ಆಗಿರೋ ಮಿಸ್ಟೇಕ್ಸ್ ಅಲ್ಲ. ಎಲ್ಲ ಕ್ಲಿಯರ್ ಕಟ್ಟಾಗಿ ಈಗ ಅಲ್ಲಿ ಹೋಗಿ ಹೇಳ್ತೀನಿ ನಾನು. ಸೊ ಇವತ್ತಿಂದ ಮೋಟೋ ವ್ಲಾಗಿಂಗ್ ಸ್ಟಾರ್ಟ್ ಆಗಿದೆ. ಇದಾಗಲೇ ಹೆಲ್ಮೆಟಲ್ಲಿ ಸೆಟಪ್ ಮಾಡ್ಕೊಂಡು ವೀಡಿಯೋ ಮಾಡ್ತಿರೋದು ನಾನು. ಇಲ್ಲೇ ನಿಲ್ಸ್ಕೊಳ್ಳೋಣ ಅನಿಸ್ತಿದೆ, ಬನ್ನಿ ನಿಲ್ಲಿಸಿ ಮಾತಾಡ್ತೀನಿ. ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ನ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡ್ಕೊಳ್ಳಿ. ಸೊ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗ್ನ. ಸೊ ಇವತ್ತೇನು ಸ್ಟಾರ್ಟ್ ಮಾಡಿರೋದಂದ್ರೆ ರೀಸನ್ ಏನಂದರೆ, ನಾನು ಆಲ್ರೆಡಿ 100 ಡೇಸ್ ಚಾಲೆಂಜ್ ತಗೊತೀನಿ ಅಂತ ಹೇಳಿದ್ದೆ. ಈಗಲೂ ನನ್ನ ಚಾಲೆಂಜಿನ ಸ್ವಲ್ಪ ಜನಕ್ಕೆ ನನ್ನ ಮಾತು ಕೊಟ್ಟಿದ್ದೆ, ಅವ್ರಿಗೆ ಇವತ್ತು ಕೋಪ ಬಂದಿರ್ಬೋದು, ನಮ್ಮ ಬ್ರದರ್ಸ್ಗಳೇ ಆಲ್ಮೋಸ್ಟ್ ಕೇಳಿದ್ದಾರೆ. ಸೊ ಇವತ್ತು ಯಾಕೆ ನಾನು ಬಂದೆ ಅಂತ ಹೇಳಿದ್ರೆ, ಅವತ್ತು ನಾನು ನಿಲ್ಲಿಸಿದ 100 ಡೇಸ್ ಚಾಲೆಂಜ್ ತಗೊಂಡು ನಿಲ್ಲಿಸಿದ ರೀಸನ್ ಏನಂದರೆ, ನನ್ನ ಯೂಟ್ಯೂಬಿಂದ ಅಕೌಂಟ್ ಪ್ರಾಬ್ಲಮ್ ಆಗಿತ್ತು, ಜಿಮೇಲ್ ಪ್ರಾಬ್ಲಮ್ ಆಗಿತ್ತು. ಸೊ ಅದರಿಂದ ವೀಡಿಯೋ ಏನೂ ಅಪ್ಲೋಡ್ ಆಗ್ತಿರ್ಲಿಲ್ಲ, ತಗೊಂತಿರ್ಲಿಲ್ಲ, ಟ್ರೈ ಅಗೇನ್ ಟ್ರೈ ಅಗೇನ್ ಅಂತ ಬರ್ತಿತ್ತು. ಸೊ ಅದನ್ನ ಈ ರಿಕವರ್ ಮಾಡೋದಕ್ಕೆ ಇಷ್ಟು ದಿನಗಳು ಬೇಕಾಗಿತ್ತು. ನನಗೂ ಬೇಜಾರಿದೆ. ಆಲ್ಮೋಸ್ಟ್ ಇವತ್ತಿಗೆ ಏನಾದರೂ ಅಲ್ಲಿಂದ ಇವತ್ತಿಗೆ ಬಂದಿದ್ದರೆ ಇವತ್ತು ಫಾಲೋವರ್ಸ್ ನನಗೆ ಇನ್ಕ್ರೀಸ್ ಆಗಿರೋರು 65 ಡೇಸ್ ಚಾಲೆಂಜ್ ಕಂಪ್ಲೀಟ್ ಆಗೋದು. ಸೊ ಕಾರಣಾಂತರದಿಂದ ನನ್ನ ಟೈಮ್ ಸರಿ ಇಲ್ಲ, ಏನೋ ಆಗಲಿಲ್ಲ. ಇವತ್ತು ನಾನು ಮೋಟಾರ್ ವ್ಲಾಗಿಂಗ್ ಮಾಡೋಕ್ಕೆ ಸೆಟಪ್ ಎಲ್ಲ ತರಿಸ್ಕೊಂಡು ಡೈರೆಕ್ಟ್ ಅನ್ಬಾಕ್ಸಿಂಗ್ ವೀಡಿಯೋನು ಮಾಡಿದ್ರೆ ಡೈರೆಕ್ಟಾಗಿ ಸ್ಟ್ರೈಟ್ ಟು ಸ್ಟ್ರೈಟ್ ವೀಡಿಯೋಗೆ ಬಂದಿದ್ದೀನಿ. ಸೊ ಇದು ನನ್ನ ಬೈಕು, ನೀವು ಕಾಣ್ಬೋದು. ಈ ಬೈಕಲ್ಲೇ ನಾನು ನಿನ್ನ ಮೋಟಾರ್ ವ್ಲಾಗಿಂಗ್ ಮಾಡ್ತೀನಿ. ಸೊ ಇಲ್ಲಿ ನೀವು ನೋಡ್ಬೋದು, ಸ್ಟಿಕ್ಕರಿಂಗ್ ಎಲ್ಲ ಮಾಡಿಸಿದ್ದೀನಿ ಗಾಡಿಗೆ, Mr. Ak Kannadiga ಅಂತ. ಪ್ರತಿಯೊಬ್ಬರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ನಮ್ಮ ಇನ್ಸ್ಟಾಗ್ರಾಮಲ್ಲಿ ಮಿನಿ ಕಂಟೆಂಟ್ ಮಾಡ್ತಾರೆ ಮೋಟೋ ವ್ಲಾಗರ್ಸು, ಸೇಮ್ ನಾನು ಅದೇ ಥರ ಮಾಡ್ತೀನಿ. ಆ್ಯಂಡ್ ಮೋಟೋ ವ್ಲಾಗಿಂಗ್ ಯೂಟ್ಯೂಬಲ್ಲಿ ಮಾಡ್ತೀನಿ, ಲೈಕ್ ಎಲ್ಲ ಜಾಗನೂ ತೋರಿಸೋದಾಗಲಿ, ಟ್ರಾವೆಲ್ ಮಾಡೋದಾಗಲಿ, ಆ್ಯಂಡ್ ನನ್ನ ಡೈಲಿ ಆ್ಯಕ್ಟಿವಿಟೀಸ್ ಆಗಲಿ ಪ್ರತಿಯೊಂದು ಮಾಡ್ತೀನಿ. ಇದ್ರ ಅರ್ಥ ಏನಂದರೆ, ನಾನು ವೀಡಿಯೋ ಮಾಡೋದು ಪ್ರತಿಯೊಬ್ಬರಿಗೂ ಖುಷಿ ಪಡಿಸ್ತೀನಿ. ಈ ವಿಡಿಯೋದಿಂದ ಪ್ರತಿಯೊಬ್ಬರಿಗೂ ಖುಷಿ ಆಗುತ್ತೆ. ನನ್ನ ವೀಡಿಯೋಗೆ ವೆಯ್ಟ್ ಮಾಡ್ತಿರ್ತೀರ, ಆ ಥರ ವೀಡಿಯೋ ಮಾಡ್ತೀನಿ. ದಯವಿಟ್ಟು ಈ ವಿಡಿಯೋ ಈಗ ಇನ್ಸ್ಟಾದಲ್ಲಾಗಲಿ ಯೂಟ್ಯೂಬಲ್ಲಾಗಲಿ ಎಷ್ಟು ಹೊತ್ತು ರೀಚ್ ಆಗುತ್ತೆ ನನಗೆ ಗೊತ್ತಿಲ್ಲ, ಬಟ್ 1000 ವ್ಯೂಸ್ ಹೋದರೂ ಕೂಡ ಅದರಲ್ಲಿ ಒಂದು 500 ಜನ ಆದರೂ ಒಂದೇ ನಿಮಿಷಕ್ಕೆ ನನ್ನ ಕ್ರಿಯೇಟಿವ್ ಏಕೆ ಅನ್ನೋ ಅಕೌಂಟ್ನ ಫಾಲೋ ಮಾಡಿ. ಆ್ಯಂಡ್ Mr. Ak Kannadiga ಅಂತ ಬಯೋದಲ್ಲೇ ಲಿಂಕ್ ಇದೆ, ಇನ್ಸ್ಟಾಗ್ರಾಮ್ ಲಿಂಕು. ಯೂಟ್ಯೂಬ್ ಥ್ರೂನೇ ಸರ್ಚ್ ಮಾಡ್ತೀನಿ ಅನ್ನೋದಾರೆ ಯೂಟ್ಯೂಬಲ್ಲಿ Mr. Ak Kannadiga ಅಂತ ಬನ್ನಿ, ಫಸ್ಟ್ ಪೇಜ್ ನಂದೇ ಬರುತ್ತೆ. ಸೊ ಈ ಬೈಕಲ್ಲಿ ನಾನು ಇನ್ನು ಮೋಟೋ ವ್ಲಾಗಿಂಗ್ ಸ್ಟಾರ್ಟ್ ಮಾಡ್ತೀನಿ. ಇದು ನನ್ನ ಲೈಫಿನ ಫಸ್ಟ್ ಬೈಕ್. ನನ್ನ ಹತ್ರ ಯಾವುದೇ ಸೂಪರ್ ಬೈಕು ಆಗಲಿ ಇಲ್ಲ.
ಇದೇ ಬೈಕು. ಇದನ್ನ ತಗೊಳ್ಳೋದಕ್ಕೆ ನಾವು ತುಂಬ ಕಷ್ಟಪಟ್ಟಿದ್ದೀವಿ. ಸೊ ಈ ಬೈಕಲ್ಲೇ ನಾನೆಲ್ಲ ಟ್ರಾವೆಲ್ ತುಂಬ ಕಡೆ ಎಲ್ಲ ಹೋಗಿದ್ದೀನಿ, ಬೆಂಗಳೂರು, ಮಂಗಳೂರು, ಅಲ್ಲಿ ಇಲ್ಲಿ ಅಂತೆಲ್ಲ ಕಡೆ ಹೋಗಿದ್ದೀನಿ. ಸೊ ಇದರಲ್ಲೇ ನನಗೆ ಕಂಫರ್ಟೇಬಲ್ ಇದೆ, ಇದರಲ್ಲೇ ಮಾಡ್ತೀನಿ. ಈಗ ನನ್ನ ಹತ್ರ ಕ್ಯಾಮ್ರಾ ತಗೊಳ್ಳೋಂಥ ಶಕ್ತಿನೂ ಇಲ್ಲ, ಯಾಕಂದರೆ ಒಂದು ಗೋಪುರ ತಗೋಬೇಕಂದ್ರೆ ಮಿನಿಮಮ್ 50,000 to 60,000 ಒಳ್ಳೆ ಕ್ಯಾಮ್ರಾಗಳಿಗೆ ಬೇಕು. ಇನ್ನು ನನ್ನ ಹತ್ರ ಮೊಬೈಲ್ ಈಗ ಸದ್ಯಕ್ಕೆ ಹಾಳಾಗಿದೆ. ಸೊ ಆದರೂ ಈಗ ಇದರಲ್ಲೇ ಎಲ್ಲ ಡ್ಯೂಟಿ, ಎಡಿಟಿಂಗು, ವೀಡಿಯೋ ಎಲ್ಲ ಇದರಲ್ಲೇ, ಫೋನ್ ಕಾಲ್ಸೆಲ್ಲ ಇದರಲ್ಲೇ ಹ್ಯಾಂಡ್ಲ್ ಮಾಡಬೇಕು. ಬಟ್ ಪರವಾಗಿಲ್ಲ, ನಾನು ಮಾಡೋಕ್ಕೆ ನಾನು ಆಲ್ರೆಡಿ ನಿರ್ಧಾರ ಮಾಡಿದ್ದೀನಿ. ಸೊ ಇವತ್ತೇ ವೀಡಿಯೋಗೆ ಎಂಟರ್ ಆಗಿದ್ದೀನಿ. ನಮ್ಮ ಸಕಲೇಶ್ಪುರದವರು ಪ್ರತಿಯೊಬ್ಬರು ಯಾರ್ಯಾರು ಈ ವಿಡಿಯೋ ನೋಡ್ತೀರಾ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮನ್ನ ಕೇಳ್ಕೊಳ್ಳೋದು ಇದೊಂದೇ. ಫಸ್ಟ್ ಟೈಮ್ ಒಬ್ಬ ನಾನು ಮಿಡಲ್ ಕ್ಲಾಸು, ನಾನೊಬ್ಬ ಮಿಡಲ್ ಕ್ಲಾಸ್ ಹುಡುಗ. ಸೊ ಏನೋ ಒಂದು ನನ್ನ ಪ್ರಾಬ್ಲಮ್ಗಳು ತುಂಬ ಅಂದರೆ ತುಂಬ ಜಾಸ್ತಿ ಆಗಿದೆ. ನನ್ನ ಪ್ರಾಬ್ಲಮ್ಗಳಲ್ಲಿ ಇಷ್ಟಂಥ ಪ್ರಾಬ್ಲಮ್ಗಳು ನನ್ನ ಲೈಫಲ್ಲಿ ಏನಾದರೂ ಒಂದು ಅಚೀವ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಯಾರು ಏನೇ ಮಾತಾಡಿದ್ರು ಏನೇ ಹೇಳಿದ್ರು ಅದನ್ನ ತಲೆ ಹಾಕೊಳ್ದಲ್ಲೇ ಇವತ್ತು ನಾನು ವ್ಲಾಗಿಂಗಿಗೆ ಬಂದಿದ್ದೀನಿ. ಸೊ ಡೈರೆಕ್ಟಾಗಿ ಇಲ್ಲಿ ನೀವು ನೋಡ್ಬೋದು, ಈಗ ಇಂಥ ಪ್ಲೇಸಲ್ಲಿ ಇದ್ದೀನಿ. ಇನ್ನು ಇವತ್ತು ನಾನು ವರ್ಕಿಂಗ್ ಡೇಸಲ್ಲೇ ಇದ್ದೀನಿ. ನಾನು ಡೈಲಿ ಡ್ಯೂಟಿ ಬರ್ತಿದ್ದೆ. ಮಾರ್ನಿಂಗ್ ಡ್ಯೂಟಿಗೆ ಬಂದೆ. ಡ್ಯೂಟಿಗೆ ಬಂದಾಗ ಏನಾಯಿತು ಅಂತ ಹೇಳಿದ್ರೆ ವೀಡಿಯೋ ಮಾಡ್ಕೊ ಬಂದೆ. ಬಟ್ ಸೆಟಪ್ ಎಲ್ಲ ಮಾಡಿದ್ದೆ ಹೆಲ್ಮೆಟಿಗೆ, ನಿನ್ನೆ ಸೆಟಪ್ಪಿಂದ ಕೂಡ ಬಂದಿದ್ದು ಹೆಲ್ಮೆಟ್ ಸೆಟಪ್ ಎಲ್ಲ. ಮೈಕ್ ಹಾಕಿ ನಾನು ವೀಡಿಯೋ ಮಾಡ್ತಿರುವಾಗ ಬರೀ ನಾಯ್ಸ್ ಸೌಂಡೇ ಬರ್ತಿತ್ತು, ನನ್ನ ವಾಯ್ಸ್ ಕ್ಲಿಯರಾಗಿ ಬರ್ತಿರಲಿಲ್ಲ. ಸೊ ಕ್ಲಿಯರಾಗಿ ನನ್ನ ಡ್ಯೂಟಿ ಎಲ್ಲ ಏನಿತ್ತು ಈಗ ಮುಗಿಸ್ಕೊಂಡು ಈಗ ನಾನು ಕ್ಲಿಯರಾಗಿ ನಾನು ಎಲ್ಲ ಹೆಲ್ಮೆಟ್ ಸೆಟಪ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ದಯವಿಟ್ಟು ನಿಮ್ಮನ್ನೆಲ್ಲ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಒಂದೇ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ, ರಿಲೇಟಿವ್ಸ್ ಯಾರ್ಯಾರು ನೋಡ್ತಿದ್ದೀರಾ ದಯವಿಟ್ಟು ಒಂದು 2 ನಿಮಿಷ ಟೈಮ್ ಕೊಟ್ಟು 2 ಜನಕ್ಕಾದರೂ ಶೇರ್ ಮಾಡಿ, ಜಾಸ್ತಿ ಬೇಡ, ಒಂದು 2 ಜನಕ್ಕಾದರೂ ಶೇರ್ ಮಾಡಿ. ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಮೊದಲೇ ಹೇಳ್ದಾಗೆ ಇನ್ನು ಮೋಟೋ ವ್ಲಾಗಿಂಗ್ ಪ್ರತಿಯೊಂದು ಇನ್ಫಾರ್ಮೇಟಿವ್ ವಿಡಿಯೋ ನೋಡ್ತೀನಿ. ಆ್ಯಂಡ್ ನನ್ನಿಂದ ಏನು ಉಪಯೋಗ ಅಂತ ನೀವು ಕೇಳಿದ್ರೆ, ನಾನೇನಾದರೂ ಈ ಪಾರ್ಟಲ್ಲಿ ನಾನು ಅಚೀವ್ ಆದರೆ ಈ ಸೋಷಿಯಲ್ ಮೀಡ್ಯಾದಲ್ಲಿ ನಾನು ನನ್ನ ಕೈಯಲ್ಲಿ ಆದಷ್ಟು ಜನಗಳಿಗೆ ಹೆಲ್ಪ್ ಮಾಡ್ತೀನಿ. ಸೊ ಇದು ನನ್ನ ಸ್ವಾರ್ಥಕ್ಕೋಸ್ಕರ ನಾನು ಮಾಡ್ತಿಲ್ಲ, ಒಂದಷ್ಟು ಜನಕ್ಕೆ ಹೆಲ್ಪ್ ಆಗಲಿ ಅಂತ ಮಾಡ್ತಿರೋದು. ಸೊ ಅದು ನಿಮಗೆ ಈಗ ಹೇಳಿದ್ರು ಅರ್ಥ ಆಗಲ್ಲ, ಮುಂದೆ ಮುಂದೆ ದಿನಗಳಲ್ಲಿ ಅರ್ಥ ಆಗುತ್ತೆ. ಒಬ್ಬ ಮಿಡಲ್ ಕ್ಲಾಸ್ ಹುಡುಗ, ಬಡವ್ರ ಮನೆ ಹುಡುಗ, ನಿಮ್ಮ ಊರಿನ ಹುಡುಗ ಏನೋ ಒಂದು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಿಮ್ಮೆಲ್ಲ ನನ್ನ ವ್ಯೂವರ್ಸ್ಗಳಿಗೆ, ಹಿರಿಯರಿಗೆ, ಕಿರಿಯರಿಗೆ ಎಲ್ಲರಿಗೂ ಕೇಳೋದೊಂದೇ, ದಯವಿಟ್ಟು ಇನ್ಮೇಲೆ ಸಪೋರ್ಟ್ ಮಾಡಿ, ವಿಡಿಯೋ ಚೆನ್ನಾಗಿ ರೀಚ್ ಆಗಲಿ, ಆದಷ್ಟು ಶೇರ್ ಮಾಡಿ. ಸೊ ಇವಾಗ ನಾವು ಸಿಂಪಲಾಗಿ ಇವತ್ತಿಲ್ಲೇ ನಂದು ಡ್ಯೂಟಿ ಎಲ್ಲ ಮುಗ್ದಿದೆ, ಅದಕ್ಕೆ. ಸೊ ಇನ್ನು ಡ್ಯೂಟಿದೆಲ್ಲ ಹಾಕ್ತೀನಿ ನಾನು, ಅದೆಲ್ಲ ನಾನು ನಿಮ್ಗೆ ಹೇಳಕ್ಕೆ ಬರಲ್ಲ, ಸಸ್ಪೆನ್ಸ್ ಆಗಿ ಇಡ್ತೀನಿ. ಸೊ ಈಗ ಗೈಸ್ ನಾವು ಇದಕ್ಕೆ ಹೋಗೋಣ ಬನ್ನಿ. ಎಲ್ಲಿಗಂದರೆ ನಾವೇನು ಇವತ್ತು ಟ್ರಾವೆಲ್ ಏನು ಮಾಡ್ತಿಲ್ಲ, ಮೊದಲು ಹೇಳಿದಾಗೆ ಡ್ಯೂಟಿ ಮಾಡ್ತಿದ್ದೆ, ಡ್ಯೂಟಿ ಮುಗೀತು. ಸೊ ಫ್ರೀ ಟೈಮಲ್ಲಿ ಬಂದು ಈ ಥರ ವೀಡಿಯೋ ಮಾಡ್ತೀನಿ. ಇನ್ನು ನಿಮಗೆ ಒಳ್ಳೊಳ್ಳೆ ಟ್ರಾವೆಲಿಂಗ್ ಪ್ಲೇಸಸ್ಗೂ ಕರ್ಕೊಂಡು ಹೋಗ್ತೀನಿ, ಒಳ್ಳೊಳ್ಳೆ ವೀಡಿಯೋ ಮಾಡೋಕೆ ಹಾಕ್ತೀನಿ. ಸೊ ಈಗ ನಾವು ಎಲ್ಲಿಗೆ ಹೋಗೋಣ ಅಂದರೆ, ಈಗ ನಮ್ಮ ಸಕಲೇಶಪುರದ ಸ್ಟ್ಯಾಚು ಇದೆ, ನಮ್ಮ ಕೆಂಪೇಗೌಡರ ಸ್ಟ್ಯಾಚು. ಸೊ ಅಲ್ಲೆಲ್ಲ ತೋರಿಸಿ ನಮ್ಮ ಸಕಲೇಶಪುರನ ಒಂದು ರೌಂಡು ನಿಮಗೆ ತೋರಿಸ್ತೀನಿ.
ಸೊ ಇವತ್ತಿನ ವೀಡಿಯೋ ಫಸ್ಟ್ ಡೇ ಅಲ್ವಾ ಮೋಟೋ ವ್ಲಾಗಿಂಗ್, ಇವತ್ತಿಗೆ ಇಷ್ಟೇ ಇರುತ್ತೆ. ಬಟ್ ಇನ್ನು ಒಂದೇ ಒಂದು ಕೇಳ್ಕೊಳ್ಳೋದು, ಯಾರ್ಯಾರೋ ಬೆಳೀತಾರೆ ಏನೇನೋ ಮಾಡ್ತಾರೆ, ಬಟ್ ನನಗೆ ಒಂದು ಸಪೋರ್ಟ್ ಮಾಡಿ. ನಾನು ಒಬ್ಬ ಪ್ಯೂರ್ ಮಿಡಲ್ ಕ್ಲಾಸ್ ಹುಡುಗ, ನನಗೆ ಯಾರೂ ಬ್ಯಾಕ್ ಸಪೋರ್ಟ್ ಇಲ್ಲ, ಏನೂ ಇಲ್ಲ. ನಾನು ಸ್ವಂತ ನನ್ನ ದುಡಿಮೆ ಮಾಡ್ಕೊಂಡು ನಾನು ನನ್ನ ಕಾಲ ಮೇಲೆ ನಾನು ನಿಂತಿರೋದು. ಸೊ ಈ ಬೈಕಿಗೂ ತುಂಬ ಪರಿಶ್ರಮ ಪಟ್ಟಿದ್ದೀನಿ. ಎಷ್ಟೆಷ್ಟು ಕಷ್ಟದ ಟೈಮಲ್ಲಿ ನನಗೆ ಈ ಬೈಕ್ ಕೂಡ ಆಗಿದೆ. ಸೊ ಇದೇ ಬೈಕಲ್ಲೇ ನಾನು ಏನಾದರೂ ಸ್ಟಾರ್ಟ್ ಮಾಡೋಣ ಅಂತ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗೈಸ್. ಇಲ್ಲೇ ನಿಲ್ಲಿಸಿ ತೋರಿಸ್ತೀನಿ ನಾನು ನಿಮಗೆ. ಇನ್ನೂ ಕನ್ಸ್ಟ್ರಕ್ಟ್ ಎಲ್ಲ ಇಲ್ಲಿ ಇಂಟರ್ಲಾಕ್ ಅದು ಇದು ಅಂತೆಲ್ಲ ಹಾಕಿದ್ದಾರೆ. ಬಟ್ ಇದೇನು ಜಾಸ್ತಿ ಟೈಮ್ ತಗೊಂಡಿಲ್ಲ, ಬೇಗ ಪ್ರೋಸೆಸ್ ಆಯಿತು ಇದು, ಬೇಗ ಕೆಲಸನೂ ಮುಗೀತು. ಜಾಸ್ತಿ ಟೈಮ್ ಏನು ತಗೊಂಡಿಲ್ಲ. ಸೊ ಇದನ್ನ ಈ ದಿನಗಳ ಕೆಂಪೇಗೌಡರ ದಿನ ಇದ್ದಾಗ ಇಲ್ಲಿ ಆಚರಣೆ ಮಾಡ್ತಾರೆ. ಸೊ ನೀವು ನೋಡ್ಬೋದು ಎಷ್ಟು ನೀಟ್ ಆ್ಯಂಡ್ ಕ್ಲಿಯರಾಗಿ ಇಟ್ಟಿದ್ದಾರೆ, ಎಷ್ಟು ಜೆನ್ಯೂನಾಗಿ ಪ್ಲಾಂಟ್ಸ್ ಎಲ್ಲ ಪ್ಲಾಂಟ್ ಮಾಡಿ ಎಷ್ಟು ಚೆನ್ನಾಗಿ ನೀಟಾಗಿ ಇಟ್ಟಿದ್ದಾರೆ ಅಂತ. ನಮ್ಮ ಕೆಂಪೇಗೌಡರ ಸ್ಟ್ಯಾಚು, ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗ ಸಂಘ ಸಕಲೇಶಪುರ. ತುಂಬ ಚೆನ್ನಾಗಿದೆ ಜಾಗ ಇದು. ನಮ್ಮ ಕರೆಕ್ಟಾಗಿ ನೋಡಿ, ಈ ಕಡೆ ಹೋದರೆ ನಾವು ಈ ಕಡೆ ಮಂಗಳೂರೆಲ್ಲ ಹೋಗ್ತೀವಿ, ಈ ಕಡೆ ಹೋದರೆ ಬೆಂಗಳೂರು ಹೋಗ್ತೀವಿ. ಸೊ ಈ ಕಡೆ ಹೋದರೆ ನಾವು ಸಕಲೇಶಪುರ ಟೌನ್ ಒಳಗೆ ಎಂಟ್ರ್ ಆಗ್ತೀವಿ. ಮೂರು ಡಿವಿಷನ್ ಆಗಿದೆ. ಸೊ ಇಂಥ ಟೌನ್ ಏರಿಯಾದಲ್ಲಿ, ಇಂಥ ಕರೆಕ್ಟ್ ಜಾಗದಲ್ಲಿ ನಮ್ಮ ಕೆಂಪೇಗೌಡ ಸ್ಟ್ಯಾಚ್ಯೂ ನಿರ್ಮಾಣ ಆಗಿದೆ. ತುಂಬ ಹಳೆ ಕಾಲದ ಪುರಾತನದ ಕಾಲದ ಸ್ಟೈಲಲ್ಲೇ ಕಲ್ಲಲ್ಲೇ ಕಟ್ಟಿದ್ದಾರೆ. ಒಳ್ಳೆ ಆರ್ಕಿಟೆಕ್ಟ್ ಡಿಸೈನ್ ಮಾಡಿದ್ದಾರೆ. ನಮ್ಮ ಹುಡುಗ ಬರ್ಕೊಂಡದ್ದು. Come on bye my boy
ಹೇಳ್ರಿ sir.
vlogging. Hi ಅನ್ನಿ ಸರ್, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅನ್ನೋ.
ಹಾಯ್ ಹಾಯ್.
ಸಕಲೇಶ್ಪುರದವ್ರಿಗೆಲ್ಲ ಹೇಳಪ್ಪ.
ಎಲ್ಲ ಮಾಡಿ ನಮ್ಮ ಬ್ರದರು ಫುಲ್ ಮೇಲೆ ಬರಲಿ, ಮೇಲೆ ಬರ್ಸಿ ಎಲ್ರು. ಇದು ಹೇಳ್ರಿ ಈಗ
ಇಲ್ಲೇ ಬಂದು ಸುಮ್ಮನೆ ಹಿಂಗೆ ಡ್ಯೂಟಿ ಮುಗೀತಾ ದೂರ ಹೊರಟ,
ನಂಗೆ ಡ್ರಾಪ್ ಹಾಕಿ ನಂಗೆ. ಏ ಇಲ್ಲೇ ಹೊರಟೆ ಸ್ಟ್ಯಾಂಡಿಗೆ. ಸರಿ, ಮತ್ತೆ ಸಿಗೋಣ, ಬಾಯ್ ಬಾಯ್.
ಸಬ್ಸ್ಕ್ರೈಬ್ ಮಾಡಿ.
ಮಾಡ್ತೀನಿ.
ಇಲ್ಲಿ ಹಂಗೆ ಡ್ಯೂಟಿ ಮುಗಿಸ್ಕೊಂಡು ಫ್ರೀ ಇದ್ದಾಗ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡೋಕ್ಕೆ ಹೋಗ್ತಿರ್ತೀನಿ. ಆ ಟೈಮಲ್ಲಿ ನನಗೆ ಪೊಲೀಸವರು ಬಾರಪ್ಪ ಇಲ್ಲಿ ಅಂತ ಕರೆದ್ರು. ನಾನು ಏನಕ್ಕೆ ಸರ್ ಅಂತ ಕೇಳಿದೆ. ಇಲ್ಲಪ್ಪ ನೀನು ಏನು ಮಾಡ್ತಿದ್ಯಾ ಇಲ್ಲಿ, ಕ್ಯಾಮ್ರಾದಲ್ಲಿ ಕಾಣಿಸ್ಕೊಂತಿದ್ಯಾ ಅಂತ ಹೇಳಿದ್ರು. ಅಂದರೆ ಏನಕ್ಕೆ ಕೇಳಿದ್ರು ಅಂದರೆ, ಈಗಿನ ಟೈಮಲ್ಲಿ ಆಗಲೇ ಎಲ್ಲ ಹುಡುಗರು ಗೊತ್ತಲ್ಲ ಸ್ಟ್ಯಾಂಡಿಗೆ ಬರೋದು, ಆ ಥರ ಈ ಥರ ಮಾಡೋದು, ಆ ಥರ ನನ್ನ ಅಂದ್ಕೊಂಡು ಸ್ವಲ್ಪ ವಾಯ್ಸ್ ರೇಸ್ ಮಾಡಿ ಮಾತಾಡಿದ್ರು. ಯಾವಾಗ ನಾನೊಬ್ಬ ಕಂಟೆಂಟ್ ಕ್ರಿಯೇಟರ್ ಅಂತ ಜಸ್ಟ್ ನನ್ನ ಅಕೌಂಟ್ ತೋರಿಸಾದ್ಮೇಲೆ ಅವರೇ ನನ್ನ ಅಪ್ರೋಚ್ ಮಾಡಿದ್ರು, ಇಲ್ಲಪ್ಪ ನೀನು ಒಳ್ಳೆ ಹುಡುಗ ಹಂಗೆ ಹಿಂಗೆ ಅಂತ. ಸೊ ನಮ್ಮ ಬ್ರದರ್ ಇಲ್ಲ, ಎಲ್ಲೋದ್ರು ಅಂತ ಗೊತ್ತಿಲ್ಲ, ಯಾಕೋ ಅವ್ರು ಕಾಣಿಸ್ತಿಲ್ಲ, ಬನ್ನಿರಿ ನೋಡೋಣ. ಆಯನ್ರಿ ಕ್ಯಾಮ್ರಾಗೆ.
ಎಲ್ಲ ಹೇಳಿ ನೋಡಿ, ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದ್ದೀವಿ ನೋಡಿ. ಇವ್ರ ಹೆಸರು ಸಂತೋಷ್ ಅಂತ, ಸಕಲೇಶ್ಪುರದವರು, ಫಾಸ್ಟ್ ಫುಡ್ ಹಳೆ ಬಸ್ ಸ್ಟ್ಯಾಂಡಲ್ಲಿ ಒಳ್ಳೆ ಟೇಸ್ಟ್ ಕೊಡ್ತಾರೆ, ಬನ್ನಿ ಇವ್ರ ಅಂಗಡಿಗೆ. ಹಾಗೆ ನನ್ನ ಕಷ್ಟ ಟೈಮಲ್ಲಿ ಸಖತ್ ಹೆಲ್ಪ್ ಮಾಡವ್ರೆ. ಯಾ
आपका रिकॉर्डिंग
ये पर्सनल व्लॉगिंग यूट्यूब का,
यूट्यूब
मोटो व्लॉगिंग।
क्या है उसमें?
ट्रैवलिंग करते हैं, नए नए जगह को घूमने का, उसका क्या है पूरा दिखाने का ऐसा।
अच्छा, यूट्यूब।
ಅದ್ರ ಬದಲು ತಗೊಂಡು ಹೆಲ್ಮೆಟ್ ಕ್ಯಾಮ್ರಾ ತಗೊಬಿಡು.
60,000 गोप्रो बಡವರು।
ತಗೋಬೇಕಣ.
अभी तो हेलमेट में कैमरा आ गया ना।
नहीं नहीं, उसको खरीदने के लिए इसे 60,000 चाहिए।
60,000 का है।
हाँ, गोप्रो एक्शन कैमरा है ना। ಫಸ್ಟ್ ಜನಗಳು ಸಪೋರ್ಟ್ ಮಾಡಲಿ, ಆಮೇಲೆ ತಗೊಳ್ಳೋಣ. ಪ್ರೊಫೆಷನಲ್ ಚೆಫು ಮಿಸ್ ಆಗಿ ಎಲ್ಲ ಅಬ್ರಾಡಿಗೆ ಹೋಗೋರು ಇಲ್ಲೇ ಉಳಿದ್ಬಿಟ್ಟವ್ರೆ. ನಿಮ್ಮ ಮನಸ್ಸಿನಿಂದ ಹೇಳಿ.
Mr. Ak ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ನಮ್ಮ ಹುಡುಗಂಗೆ. ಆದಷ್ಟು ನಾನು ಶೇರ್ ಮಾಡ್ತೀನಿ, ಸಪೋರ್ಟ್ ಮಾಡ್ತೀನಿ.
Okay, so guys, next video ಒಂದಿಗೆ ಸಿಕ್ಕೋಣ. ಇವತ್ತಿನ ವ್ಲಾಗ್ ಫಸ್ಟ್ ಡೇ ಆಗಿರೋದಕ್ಕೆ ನಾನು ಬರೀ ಈಗ ಅಲ್ಲೊಂದು ಸ್ಟ್ಯಾಚ್ಯೂ ಮತ್ತು ನನ್ನ ಬಗ್ಗೆ ಪರಿಚಯ, ಹಾಗೆ ಈ ಬ್ರೋನೊಬ್ಬರನ್ನ ಮೀಟ್ ಮಾಡಿಸ್ದೆ. ನಾಳೆಯಿಂದ ರೆಗ್ಯುಲರ್ ಆಗಿ ನಂದು ಏನು ಡೈಲಿ ಆ್ಯಕ್ಟಿವಿಟೀಸ್ ಇರುತ್ತೆ ಅದನ್ನು ತೋರಿಸ್ತೀನಿ, ಆ್ಯಂಡ್ ಅದ್ರ ಜೊತೆ ನಿಮಗೆ ಟ್ರಾವೆಲಿಂಗ್ ಪ್ಲೇಸಸ್ ಕೂಡ ತೋರಿಸ್ತೀನಿ. ಸೊ ಗೈಸ್, ವಿಡಿಯೋ ಇವತ್ತಿಗೆ ಎಂಡ್ ಮಾಡ್ತಿದ್ದೀನಿ. ಪ್ರತಿಯೊಬ್ಬರು ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಟ್ಲೀಸ್ಟ್ 2 ಮೆಂಬರ್ಸಿಗಾದರೂ ಶೇರ್ ಮಾಡಿ. ನಿಮ್ಮ ಸಪೋರ್ಟು ನನಗೆ ಇಮಿಡಿಯೇಟಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಪ್ರಯತ್ನ ನನ್ನದು, ಫಲ ನಿಮ್ಮದು. ಸೊ ಗೈಸ್, ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ. ಧನ್ಯವಾದಗಳು.